Hi, hello, good morning. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಈ ವ್ಲಾಗ್ ಬಂದು ಅಮಾವಾಸ್ಯೆ, ಸೊ ಶುಕ್ರವಾರದ ಒಂದು ಚಿಕ್ಕ ವ್ಲಾಗ್. ವಿಡಿಯೋನ ಕೊನೆಯವರೆಗೂ ನೋಡಿ. ಅಮಾವಾಸ್ಯೆ ದಿವಸ, ಸೊ ಇನ್ನು ಅಮಾವಾಸ್ಯೆ ಆದಮೇಲೆ ಸೊ ಶನಿವಾರದಿಂದ ನಮಗೆ ಆಷಾಢ ಸ್ಟಾರ್ಟ್ ಆಗುತ್ತೆ. ಬರೋ ತಿಂಗಳು ಯಾವ ಹಬ್ಬಗಳು ಬರುತ್ತೆ ಅಂತ ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ. ಸೊ ಆಷಾಢ ಮಾಸದಲ್ಲಿ, ಶ್ರಾವಣ ಮಾಸದಲ್ಲಿ ಪೂಜೆಗಳು ತುಂಬ ಚೆನ್ನಾಗಿ ಮಾಡ್ತಾರೆ. ತುಂಬ ಒಳ್ಳೆಯ ದಿವಸ ಅಂತಲೇ ಹೇಳ್ಬೋದು. ನಾನು ನೋಡಿ ಅವತ್ತು ಶುಕ್ರವಾರ ಬೆಳಗ್ಗೆ ತಿಂಡಿ ಎಲ್ಲ ಮುಗಿಸಿ ಅವ್ರನ್ನ ಕಳಿಸ್ಕೊಟ್ಟು ಮನೆಯಲ್ಲಿ ಮಗಳನ್ನ, ಹಸ್ಬೆಂಡ್ನ. ನಂತರ ನೋಡಿ ಮನೆಯಲ್ಲಿ ಈ ಥರ ಸಿಂಪಲಾಗಿ ಮಲ್ಲಿಗೆ ಹೂವು, ನಂತರ ನಮ್ಮ ಗಿಡದ ಹೈಬಿಸ್ಕಸ್ ಹೂವು, ಮಾವಿನ ಹಣ್ಣಿಟ್ಟಿದ್ದೆ ದೇವರ ಪ್ರಸಾದಕ್ಕೆ, ನೈವೇದ್ಯಕ್ಕೆ. ಯಾವುದೋ ಒಂದು ಹಣ್ಣು, ನಮ್ಮ ಮನೇಲಿ ಯಾವ ಹಣ್ಣು ಇರುತ್ತೋ ಆ ಟೈಮಲ್ಲಿ ಆ ಹಣ್ಣಿಟ್ಟು ಪೂಜೆ ಮಾಡ್ತೀನಿ. ಇನ್ನು ಶುಕ್ರವಾರ ಅಮಾವಾಸ್ಯೆ ಅಲ್ವಾ, ಸೊ ಎಲ್ಲ ಪೂಜೆ ಈ ಥರ ಆಗಿತ್ತು. ನಂತರ ಏನಿದು ಅಂತ ನೀವು ಅಂದ್ಕೊಬೋದು. ನಮ್ಮ ಫ್ರೆಂಡ್ ಮನೆಯಲ್ಲಿ ಕಿಟ್ಟಿ ಪಾರ್ಟಿ ಇತ್ತು, ಸ್ಮಾಲ್ ಕಿಟ್ಟಿ ಪಾರ್ಟಿ. ಆ ಗೇಮ್ ನೋಡಿ, ಈ ಥರ ಬಾಕ್ಸಸ್ ಉಲ್ಟಾ ಮಾಡಿ ಪೇಪರ್ ಗ್ಲಾಸಸ್ಸು ಅರೇಂಜ್ ಮಾಡಿರ್ತಾರೆ. ಒನ್ ಬೈ ಒನ್ ಅದನ್ನು ಫಿಲ್ ಮಾಡಬೇಕು. ಯಾರು ಬೇಗ 1 ಮಿನಿಟಲ್ಲಿ ಮಾಡ್ತಾರೆ ಅವ್ರಿಗೆ ಅವ್ರು ವಿನ್ನರ್ ಅಂತ. ಸೊ ಇದು ಬಂದು ಸೆಕೆಂಡ್ ಗೇಮು. ಫಸ್ಟ್ ಹೌಸಿ ಆಯಿತು, ಫಸ್ಟ್ ಗೇಮ್, ಸೆಕೆಂಡ್ ಗೇಮ್ ಈ ಥರ ಇರುತ್ತೆ. ಇದು ನೋಡಿ ಬಳೆ ಹಾಕೋದು, ಒಂದು ಸ್ಟ್ರಾನಲ್ಲಿ ಬಳೆ ಇಟ್ಟು ಬಳೆ ಮೇಲೆ ಕಾಯಿ ನಿಲ್ಲಿಸೋದು. ಯಾರು ಜಾಸ್ತಿ ಹಾಕ್ತಾರೋ ಅದ್ರಲ್ಲಿ ಕೂಡ ಸೆಕೆಂಡ್ ಒಂದು ಗೇಮಲ್ಲಿ ವಿನ್ನರ್ ಆಗೋದು. ನಾನು 8 ಬಳೆ ಹಾಕ್ದೆ, ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ, ನಾನು ಫ್ರೆಂಡ್ಸ್ದೆಲ್ಲ ವಿಡಿಯೋ ಮಾಡಿದ್ದೀನಿ. ನನ್ನ ವಿಡಿಯೋ ನಾನು ಬಾಲ್ಸ್ ಮಾತ್ರ ಮಾಡಿದ್ದಾರೆ, ತೋರಿಸ್ತೀನಿ ನೋಡಿ. ಇವರು ಸೌಮ್ಯ ಅಂತ ಸೂಪರಾಗಿ ಆಡಿದ್ರು ನೋಡಿ, ಫುಲ್ ಎಲ್ಲ ಹಾಕಿದ್ರು. ನಾನಂತೂ ಎರಡೇ ಮೂರೇ ಬಾಲ್ ಹಾಕಿದ್ದು, ಆಗಿಲ್ಲ ಬಾಲಲ್ಲಿ ನನಗೆ ಆಡೋಕ್ಕೆ. ಬಟ್ ಬ್ಯಾಂಗಲ್ಸ್ ಅಂದರೆ ಸೆಕೆಂಡ್ ಗೇಮಲ್ಲಿ ನಾನು ಫಸ್ಟ್ ವಿನ್ನರ್ ಆದೆ. ಸೌಮ್ಯ ಬಂದು ಫಸ್ಟ್ ಗೇಮಲ್ಲಿ ಫಸ್ಟ್ ವಿನ್ನರ್. ಈಗ ನೋಡಿ ಬೇಬಿ ಕೂಡ, ಅವ್ರ ಬೇಬಿ ಪ್ರೇಮಲತಾ ಅಂತ, ಇವರು ಕೂಡ ಚೆನ್ನಾಗಿ ಆಡಿದ್ರು. ಫಸ್ಟು ಆಡೋಕ್ಕಾಗಲ್ಲ ಅಂದರು, ಆಮೇಲೆ ಚೆನ್ನಾಗಿ ನೋಡಿ ನೀವು ನೋಡ್ತಾ ಇದ್ದೀರ ಅನಿಸುತ್ತೆ. ಚೆನ್ನಾಗಿರುತ್ತೆ ಈ ಥರ ಗೇಮ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಿದಾಗ ನಾವು ಒಂದು ನಮ್ಮ ಚಿಕ್ಕ ವಯಸ್ಸಿನ ಒಂದು ನೆನಪುಗಳು ಬರುತ್ತೆ. ನಾವು ಚಿಕ್ಕ ವಯಸ್ಸಲ್ಲಂತೂ ತುಂಬ ಗೇಮ್ಸ್ ಆಡ್ತಾಯಿದ್ವಿ. ನಮ್ಮ ಬಾಲ್ಯ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಈಗಿನ ಜನ್ರೇಷನಲ್ಲಿ ಮಕ್ಕಳಿಗೆ ಪಾಪ ಒಂದು ಮೆಮೊರೇಬಲ್ಲೇ ಇಲ್ಲ ಅಂತಲೇ ಹೇಳ್ಬೋದು. ನಮಗೆ ಕೇಳಿದರೆ ತುಂಬಾ ಇದೆ. ನೋಡಿ, ನಮ್ಮ ಬೇಬಿ ತುಂಬ ಚೆನ್ನಾಗಿ ಗೇಮಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ವಿ, ನಾವೆಲ್ಲ ಕ್ಲ್ಯಾಪ್ ಮಾಡ್ತಿದ್ವಿ. ಬಟ್ ನಾ ಇಲ್ಲಿ ಒರಿಜಿನಲ್ ವಾಯ್ಸ್ ಕಟ್ ಮಾಡಿದ್ದೀನಿ, ನಿಮಗೆ ಡಿಸ್ಟರ್ಬೆನ್ಸ್ ಆಗುತ್ತೆ ಅಂತ. ಸೊ ಇದರಲ್ಲಿ ನಾವು ಕಳ್ಕೊಳ್ಳೋದೇನಿಲ್ಲ, ಉಳ್ಕೊಳ್ಳೋದೇನೂ ಇಲ್ಲ. ಹೋಗ್ತೀವಿ ಅಕ್ಕಪಕ್ಕ ಮನೇಲೇ ಒಂದು ದಿವಸ ಸ್ಪೆಂಡ್ ಮಾಡಿ ಬರ್ತೀವಿ. ಇದರಲ್ಲಿ ನಮಗೇನು ದುಡ್ಡು ಬರುತ್ತೆ ದುಡ್ಡು ಹೋಗುತ್ತೆ ಅಂತೇನಿಲ್ಲ. ಒಂದು ದಿವಸ ಸ್ಪೆಂಡ್ ಮಾಡಿ ಬರ್ತೀವಿ. ಸೊ ಫ್ರೆಂಡ್ಸ್ ಎಲ್ಲ ಸಿಗ್ತಾರೆ, ಎಲ್ಲ ನಮ್ಮ ಏಜಿನವರು ನಿನ್ನೆ ಎಲ್ಲ ಒಳ್ಳೆಯ ಫ್ರೆಂಡ್ಸ್ ಸಿಕ್ಕಿದ್ದಾರೆ ನನಗೆ ಅಂತಲೇ ಹೇಳ್ಬೋದು. ನನಗೆ ಒಂದು ಒಳ್ಳೆಯ ಒಂದು ಕಿಟ್ಟಿ, ಒಂದು ಒಳ್ಳೆಯ ಸಂಘ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಎಲ್ಲ ಒಳ್ಳೆಯವರೇ, ನಮಗೆ ಮ್ಯಾಚ್ ಆಗೋರೇ ಸಿಕ್ಕಿದ್ದಾರೆ. ಇಲ್ಲಿ ಯಾರ ವಿಷಯ ಯಾರು ಮಾತಾಡೋದಿಲ್ಲ. ಹೋಗ್ತೀವಿ, ಜಸ್ಟ್ ಗೇಮ್ಸ್ ಆಡ್ತೀವಿ, ಊಟ ಮಾಡಿಕೊಂಡು ಸೊ ಬರ್ತೀವಿ. ನಾನು ಈ ಸಾರಿ ಊಟ ಮಾಡಿಲ್ಲ, ಯಾಕೆಂತಂದರೆ ಫ್ರೈಡೇ ಅಲ್ವಾ, ನಾನು ವೆಜ್ಜೇ ತಿನ್ನೋದು. ಹಾಗಾಗಿ ನಾನು ಜಸ್ಟು ರಸಮ್ ರೈಸು ಐಸ್ ಕ್ರೀಮ್ ತಿಂದು ಬಂದೆ. ಚೆನ್ನಾಗಿತ್ತು ನನಗೆ ರಸಮ್, ತುಂಬ ಚೆನ್ನಾಗಿ ಮಾಡಿದರು. ನಮ್ಮ ಫ್ರೆಂಡ್ ಸವಿತಾ ಅಂತ ಅವ್ರ ಮನೆಯಲ್ಲಿ ಕಿಟ್ಟಿ ಪಾರ್ಟಿ ಇದ್ದಿದ್ದು. ನೋಡಿ ಇವಾಗ ಫಸ್ಟ್ ಗೇಮ್ ಬೇಬಿನೇ ಚೆನ್ನಾಗಿರುತ್ತೆ ಈ ಥರ, ಬಟ್ ಕಷ್ಟ ಇದೆ. ಒಂದು ದಿವಸ ಯಾರಾದರೂ ಹೆಲ್ಪ್ ಬೇಕೇ ಬೇಕು. ನಮ್ಮ ಮನೇಲಿ ಕಿಟ್ಟಿ ಪಾರ್ಟಿ ಕೂಡ ಆಗಿದೆ, ನಾನು ನಿಮಗೆ ವಿಡಿಯೋ ಶೇರ್ ಮಾಡೋಕ್ಕಾಗಿಲ್ಲ. ಇವರು ಮಂಜುಳಾ ಅಂತ ಹೇಳಿಬಿಟ್ಟು, ಇವರು ಕೂಡ ಇವಾಗ ನೋಡಿ ಗೇಮ್ ಸ್ಟಾರ್ಟ್ ಮಾಡ್ತಾರೆ. ಚೆನ್ನಾಗಿರುತ್ತೆ. ನಾನು ಈ ಥರ ಗೇಮ್ ಮಾಡಿದಾಗ ನನಗೆ ಸ್ಟಾರ್ ಮಹಿಳಾ ಅಂತ ಆಗ್ತಿದ್ರು ತೆಲುಗುನಲ್ಲಿ, ಸುಮಾ ಆ್ಯಂಕರು. ನನಗೆ ಆವಾಗಿಂದ ಈ ಥರ ಗೇಮಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಆಸೆ ಇತ್ತು. ಬಟ್ ತುಂಬ ವರ್ಷಗಳಾದಮೇಲೆ ನನಗೆ ಅವಕಾಶ ಬಂತು ಅಂತಲೇ ಹೇಳ್ಬೋದು. ಈಗ ನಾನು ನೋಡಿ, ನಾನು ಕೂಡ ಒಂದು 2 ಬಾಲ್ 3 ಬಾಲ್ ಹಾಕಿದೆ, ಆಗಿಲ್ಲ. ಸೊ 1 ಮಿನಿಟ್ ಆಗೇ ಹೋಯಿತು. ಸೊ ಎಲ್ಲರೂ ಡ್ರೆಸ್ಸೇ ಹಾಕ್ಕೊಂಬಂದಿದ್ರು. ನಾನು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಸ್ಯಾರಿ ಉಟ್ಕೊಂಬಂದಿದ್ದೆ. ಏಕೆಂದರೆ ನಾನು ಹುಣ್ಣಿಮೆ ಅಮಾವಾಸ್ಯೆಯಲ್ಲಿ ಒಂದು ಮನೇಲಿ ಪೂಜೆ ಮಾಡಿದಾಗ ಸ್ಯಾರಿ ಒಂದು ಸೆಂಟಿಮೆಂಟಾಗಿ ಉಟ್ಕೋತೀನಿ. ಅದು ಈ ಥರ ವೆಯ್ಟ್ಲೆಸ್ ಸ್ಯಾರೀಸ್ ಅಷ್ಟೇನೆ. ತುಂಬ ಭಾರ ಇರೋ ಸೀರೆ ನನಗೆ ಇಷ್ಟ ಆಗೋದಿಲ್ಲ, ನಾನು ತಗೊಳ್ಳೋದೇ ಇಲ್ಲ. ಮೊದಲೆಲ್ಲ ತುಂಬ ತೊಗೊತಾ ಇದ್ದೆ, ತುಂಬ ನನಗೆ ಒಂದು ಆಸೆ ಇತ್ತು. ಇವಾಗ ಅಷ್ಟೊಂದು ಸ್ಯಾರೀಸ್ ಎಲ್ಲ ಪ್ರಿಪೇರ್ ಮಾಡೋಕ್ಕೆ ಇಷ್ಟಪಡಲ್ಲ, ಡ್ರೆಸ್ಸಸ್ಸೇ ತುಂಬ ಹಾಕೋದು.
Line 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 line.
ಈಗ ನೋಡಿ ಸವಿತಾ, ಇನ್ನೊಬ್ಬರು ಇಬ್ಬರಿದ್ದಾರೆ ಸವಿತಾ ಅಂತ, ಇವರು ಕೂಡ ನಮ್ಮ ಫ್ರೆಂಡನೇ.
ಅದಿನ್ನೂ ಬೆಸ್ಟ್ ಕೆಲಸ ಲೈನಾಗೆ ನಡೆದಿರ್ಲಿ. Check check check.
ಇವರು ಕೂಡ ಚೆನ್ನಾಗಿಯೇ ಆಡಿದ್ರು. ಬಟ್ ಏನಂದರೆ ಹಾಕಿದ್ದು ಮಾತ್ರ ಇಲ್ಲಿ ಪಕ್ಕ ಇದಲ್ವ ರೆಡ್ ಡ್ರೆಸ್ಸು, ಅವರೇ ಫಸ್ಟ್ ವಿನ್ನರ್ ಆಗಿದ್ದು ಈ ಗೇಮಲ್ಲಿ.
ಓ ಕೋಮಲ, ಯಾವಾಗಿದ್ರು ಆಡ್ಲೆ.
ನೋಡಿ ಎಲ್ಲ ಕ್ಲ್ಯಾಪ್ ಮಾಡ್ತಿದ್ದಾರೆ. ಇವರು ಕೋಮಲ ಅಂತ, ಇವರು ಕೂಡ ಚೆನ್ನಾಗಿ ಆಡ್ತಾರೆ ಗೇಮಲ್ಲಿ. ಎಲ್ಲ ಫ್ರೆಂಡ್ಸ್ ಎಲ್ಲ ತುಂಬ ಒಳ್ಳೆಯವರು ಸಿಕ್ಕಿದ್ದಾರೆ ನನಗೆ ಅಂತಲೇ ಹೇಳ್ಬೋದು.
ಹಾ.
ಯಾಕೆಂತಂದರೆ ಇಲ್ಲಿ ಬಂದು ನಾವು ಜಸ್ಟ್ ಗೇಮಲ್ಲಿ ಪಾರ್ಟಿಸಿಪೇಟ್ ಮಾಡೋದಷ್ಟೇನೆ, ಅದು ಬಿಟ್ಟರೆ ಬೇರೆ ಯಾವ ವಿಷಯನೂ ಮಾತಾಡೋ ಹಾಗಿಲ್ಲ. ಅದೊಂದು ರೂಲ್ಸು. ರೂಲ್ಸ್ ಅಂದರೆ ಮಾತಾಡೋ ಹಾಗಿಲ್ಲ, ಯಾರು ಮಾತಾಡೋದಿಲ್ಲ. ಬರ್ತೀವಿ ಒಂದು ದಿವಸ, ಒಂದು ಹಾಫ್ ಡೇ ಅನಿಸುತ್ತೆ, ಅಥವಾ ಒಂದು 3-4 ಅವರ್ಸು ಸ್ಪೆಂಡ್ ಮಾಡಿ ಹೋಗ್ತೀವಿ. ಸೊ ಇವಾಗೆಲ್ಲ ಗೇಮೆಲ್ಲ ಆಗಿದೆ. ಸೊ ನಂತರ ಗಿಫ್ಟೆಲ್ಲ ಎಲ್ರಿಗೂ ಕೊಡ್ತಾರೆ, ಫಸ್ಟ್ ಪ್ರೈಸ್ ಸೆಕೆಂಡ್ ಪ್ರೈಸ್ ಅಂತ. ನನ್ನ ಬ್ಲೌಸ್ ನೋಡಿ, ಆ್ಯಕ್ಚುಲಿ ಈ ಸಲ ನನ್ನ ಬಫ್ ಬ್ಲೌಸು ತುಂಬ ಹೊಲ್ಸಿದ್ದೀನಿ. ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ನೋಡಿ ಐಸ್ ಕ್ರೀಮ್ ನನ್ನ ಫೇವ್ರೆಟ್, ಬಟರ್ಸ್ಕಾಚ್ ಆ್ಯಂಡ್ ಗುಲಾಬ್ ಜಾಮೂನ್ ನನಗೆ ತುಂಬಾ ಇಷ್ಟ. ನನ್ನ ಮಗಳಿಗೆ ವೆನ್ನೆಲ್ಲ ಇಷ್ಟ, ನನಗೆ ನನ್ನ ಹಸ್ಬೆಂಡ್ಗೆ ಬಟರ್ಸ್ಕಾಚ್ ಇಷ್ಟ. ಬಟ್ ಬಟರ್ಸ್ಕಾಚ್ ಒಂದೇ ತಿಂತಾರೆ, ನಾನು ಮಾತ್ರ ಜಾಮೂನ್ ಆ್ಯಡ್ ಮಾಡ್ಕೊಂಡು ತಿಂತೀನಿ. ನನಗೆ ತುಂಬ ಇಷ್ಟ ಆಗುತ್ತೆ. ನಿಮ್ಗೆ ಯಾರಿಗೆಲ್ಲ jamun plus ice cream add ಮಾಡ್ಕೊಂಡು ತಿಂತೀರಾ ಅಂತ ಕಮೆಂಟ್ಸ್ ಮಾಡಿ. ನನಗಂತೂ ತುಂಬಾ ಇಷ್ಟ, ನಾನು ತುಂಬ ಇಷ್ಟಪಟ್ಕೊಂಡು ತಿಂದೆ.